ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಮತ್ತೊಂದು ಕಥೆಯನ್ನು ನಾನು ನಿಮ್ಮ ಮುಂದೆ ತಂದಿದ್ದೇನೆ. ಮಿಥ್ಯಾ ವಿಷ್ಣು ಹಾಗೂ ನೇಕಾರರ ಕಥೆ. ಒಂದೂರಿನಲ್ಲಿ ಇಬ್ಬರು ಸ್ನೇಹಿತರಿರ್ತಾರೆ. ಒಬ್ಬ ನೇಕಾರ ಮತ್ತು ಒಬ್ಬ ಬಡಗಿ. ಇಬ್ಬರು ಅತ್ಯಂತ ಆತ್ಮೀಯ ಸ್ನೇಹಿತರು. ಅವರು ಒಂದು ಕ್ಷಣನೂ ಒಬ್ಬರನ್ನೊಬ್ಬರನ್ನು ಬಿಟ್ಟು ಓಡಾಡ್ತಾ ಇರೋದಿಲ್ಲ. ಪ್ರತಿ ಕಾರ್ಯದಲ್ಲಿಯೂ ಜೊತೆ ಜೊತೆಯಾಗೇ ಇರ್ತಾರೆ. ಹೀಗೆ ಆತ್ಮೀಯ ಸ್ನೇಹಿತರು ಇರುವಾಗ ಒಂದು ಸಾರಿ ಅವರ ರಾಜ್ಯದಲ್ಲಿ ಒಂದು ಊರಿನೊಳಗೆ ಒಂದು ದೇವಸ್ಥಾನದ ರಥೋತ್ಸವ ಬರುತ್ತೆ. ಆ ರಥೋತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ ಈ ಬಡಗಿ ಮತ್ತು ನೇಕಾರ ಇಬ್ಬರು ಸ್ನೇಹಿತರು ಹೋಗಿರ್ತಾರೆ. ಅತ್ಯಂತ ವಿಜೃಂಭಣೆಯಿಂದ ಆ ರಥ ಕಾರ್ಯಕ್ರಮ ನಡೀತಾ ಇರುತ್ತೆ. ಬೇರೆ ಬೇರೆ ಕಲಾವಿದರ ತಂಡಗಳು, ವೇಷಭೂಷಣಗಳು, ಬಹಳ ಅದ್ಭುತವಾಗಿ ಜಾತ್ರಾ ಮಹೋತ್ಸವ ನಡೀತಾ ಇರುತ್ತೆ. ಹಾಗೆ ಆ ಜಾತ್ರಾ ಮಹೋತ್ಸವವನ್ನು ನೋಡ್ತಾ ನೋಡ್ತಾ ಹೋಗಬೇಕಾದಾಗ ಅಲ್ಲಿ ದೂರದಲ್ಲಿ ಒಂದು ಆನೆಯ ಮೇಲೆ ರಾಜಕುಮಾರಿ ಬರ್ತಾ ಇರ್ತಾಳೆ. ಆ ರಾಜ್ಯದ ರಾಜಕುಮಾರಿ ಆನೆಯ ಮೇಲೆ ಆ ಜಾತ್ರಾ ಉತ್ಸವವನ್ನು ನೋಡೋದಕ್ಕಾಗಿ ಬರ್ತಾ ಇರ್ತಾಳೆ. ಇವರು ಅವಳನ್ನು ನೋಡ್ತಾರೆ. ಹಾಗೆ ನೋಡಿದಾಗ ನೇಕಾರನಿಗೆ ಆಕೆಯ ಮೇಲೆ ವಿಶೇಷ ಪ್ರೀತಿ ಉಂಟಾಗುತ್ತೆ. ಬರೀ ಪ್ರೀತಿ ಉಂಟಾಗಿದ್ದಲ್ಲ, ಆ ಕ್ಷಣದಲ್ಲಿ ಆತ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾನೆ. ಹಾಗೆ ನೇಕಾರ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ತಕ್ಷಣ ಆತನ ಸ್ನೇಹಿತನಾದಂತಹ ಬಡಗಿ ಆತನಿಗೆ ಏನೆಲ್ಲ ಉಪಚಾರವನ್ನು ಮಾಡಿ ಅಲ್ಲೇ ಅಕ್ಕಪಕ್ಕದಲ್ಲಿರುವಂತಹವರ ಸಹಾಯವನ್ನು ಪಡೆದುಕೊಂಡು ಆತನನ್ನು ಕರೆದುಕೊಂಡು ಹೋಗಿ ಬೇರೆ ಸ್ಥಳದಲ್ಲಿ ಇರಿಸಿ ವೈದ್ಯರನ್ನು ಕರೆದು ಉಪಚಾರ ಮಾಡಿ ಶೀತೋಪಚಾರವನ್ನೆಲ್ಲ ಮಾಡಿ ಒಂದಷ್ಟು ಹೊತ್ತಾದ ನಂತರ ಆತನಿಗೆ ಎಚ್ಚರ ಆಗುತ್ತೆ. ಹಾಗೆ ಎಚ್ಚರ ಆದಾಗ ಆ ಬಡಗಿ ಕೇಳ್ತಾನೆ, ಸ್ನೇಹಿತ ನೀನು ಈಗ ಹೇಗಿದೀಯಾ, ಚೆನ್ನಾಗಿದೀಯಾ ತಾನೆ, ಏನಾಯಿತು ನಿನಗೆ, ಒಮ್ಮಿಂದೊಮ್ಮೆಗೆ ಹೇಗೆ ಹೀಗೆ ಪ್ರಜ್ಞೆ ತಪ್ಪೋದಕ್ಕೆ ಸಾಧ್ಯ, ಏನು ನಿನಗಾದಂತಹ ತೊಂದರೆ ಏನು ಅಂತ ಬಡಗಿ ಕೇಳ್ತಾನೆ. ಹಾಗೆ ಕೇಳಿದ ತಕ್ಷಣ ಆ ನೇಕಾರ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಈ ಕ್ಷಣದಿಂದ ಮುಂದೆ ಬದುಕೋದಕ್ಕೆ ಇಚ್ಛೆ ಇಲ್ಲ ನನಗೆ. ಹಾಗಾಗಿ ನೀನು ನನ್ನ ನಿಜವಾದ ಸ್ನೇಹಿತನಾಗಿದ್ದರೆ ಒಂದಷ್ಟು ಕಟ್ಟಿಗೆಯ ತುಂಡುಗಳನ್ನು ನನಗಾಗಿ ಸಂಗ್ರಹಿಸಿ ತೆಗೆದುಕೊಂಡು ಬಾ, ಅದರ ಮೇಲೆ ನಾನು ಅಗ್ನಿ ಪ್ರವೇಶವನ್ನು ಮಾಡಿಬಿಡ್ತೀನಿ, ಇದೊಂದನ್ನು ನೀನು ನನಗೆ ಸಹಾಯ ಮಾಡು, ಮತ್ತು ನಾನು ಇಷ್ಟು ದಿನಗಳಲ್ಲಿ ನಿನ್ನ ಹತ್ರ ಏನಾದರೂ ತಪ್ಪಾಗಿ ನಡ್ಕೊಂಡಿದ್ರೆ ನನ್ನನ್ನು ಕ್ಷಮಿಸಿಬಿಡು ಅಂತಾನೆ. ಹಾಗೆ ಹೇಳಿದಾಗ ಮಿತ್ರ ಬಡಗಿ ಹೇಳ್ತಾನೆ, ಇಲ್ಲ, ಈ ಜಗತ್ತಿನಲ್ಲಿ ಪರಿಹರಿಸಲಾಗದೇ ಇರುವಂತಹ ಸಮಸ್ಯೆ ಯಾವುದೂ ಇಲ್ಲ. ಮಂತ್ರದಿಂದ, ಔಷಧಿ ಶಕ್ತಿಯಿಂದ ಮತ್ತು ಹಣದಿಂದ ಹಾಗೂ ಮಹಾತ್ಮರ ಬುದ್ಧಿವಂತಿಕೆಯಿಂದ ಪರಿಹರಿಸಲಾಗದ ಸಮಸ್ಯೆಯೇ ಇಲ್ಲ. ಹಾಗಾಗಿ ನಿನ್ನ ಸಮಸ್ಯೆ ಅದೇನು ಅಂತ ಹೇಳು, ನಾನು ಅದಕ್ಕೆ ಪರಿಹಾರವನ್ನು ಕಂಡು ಹಿಡಿತೀನಿ ಅಂತ ಹೇಳ್ತಾನೆ. ಆಗ ನೇಕಾರ ಹೇಳ್ತಾನೆ, ಇಲ್ಲ ಇಲ್ಲ, ಸಾವಿರಾರು ಈ ತರಹದ ಪರಿಹಾರದಿಂದಲೂ ಸಹಿತ ನಿವಾರಣೆಯಾಗದಂತಹ ಸಮಸ್ಯೆ ನನ್ನದು. ಹಾಗಾಗಿ ಸುಮ್ಮನೆ ಕಾಲಹರಣ ಮಾಡೋದು ಬೇಡ, ಬೇಗನೆ ನನಗೆ ಸಾಯೋದಕ್ಕೆ ಅವಕಾಶ ಮಾಡಿಕೊಡು ಅಂತ ಆತ ನೇಕಾರ ಕೇಳ್ತಾನೆ. ಹಾಗೆ ಕೇಳಿದಾಗ ಮತ್ತೊಂದು ಸಾರಿ ಬಡಗಿ, ಇಲ್ಲ, ನನ್ನಿಂದ ಆದಂತಹ ಪ್ರಯತ್ನವನ್ನಾದರೂ ಮಾಡ್ತೇನೆ, ಒಂದು ವೇಳೆ ನನಗೆ ನಿನ್ನನ್ನು ರಕ್ಷಿಸಿಕೊಳ್ಳೋದಕ್ಕೆ ಆಗದೇ ಇದ್ದರೆ ನೀನಿಲ್ಲದೆ ನಾನು ಬದುಕಿರೋದಕ್ಕೆ ಸಾಧ್ಯ ಇಲ್ಲ, ನಿನ್ನೊಟ್ಟಿಗೆ ನಾನು ನನ್ನ ಜೀವತ್ಯಾಗ ಮಾಡ್ತೇನೆ, ಆದರೆ ಇರುವ ಸಮಸ್ಯೆಯನ್ನಾದರೂ ನನಗೆ ಹೇಳು ಅಂತ ಬಡಗಿ ಕೇಳ್ತಾನೆ. ಹಾಗೆ ಕೇಳಿದ ತಕ್ಷಣ ನೇಕಾರ ಹೇಳ್ತಾನೆ, ಇಲ್ಲ, ನನಗೆ ಆ ರಾಜಕುಮಾರಿಯ ಮೇಲೆ ಪ್ರೇಮ ಆಗಿದೆ, ಆಕೆ ಇಲ್ಲದೆ ನನ್ನಿಂದ ಜೀವಿಸೋದು ತುಂಬ ಕಷ್ಟ ಅಂತ ಅನಿಸ್ತಾ ಇದೆ, ಅದಲ್ಲದೆ ಅವಳು ರಾಜಪುತ್ರಿ, ಅವಳನ್ನು ನನಗೆ ಹೊಂದೋದಕ್ಕೂ ಸಾಧ್ಯ ಇಲ್ಲ, ಹಾಗಾಗಿ ಈ ಆಗದ ಕೆಲಸದ ಬಗ್ಗೆ ಚಿಂತಿಸಿ ಸುಮ್ಮನೆ ಕೊರಗೋದಕ್ಕಿಂತ ನಾನು ನನ್ನ ಪ್ರಾಣತ್ಯಾಗ ಮಾಡೋದೇ ಹೆಚ್ಚು ಅಂತ ತೀರ್ಮಾನ ಮಾಡಿದ್ದೇನೆ, ಹಾಗಾಗಿ ನಾನು ಪ್ರಾಣತ್ಯಾಗ ಮಾಡ್ತೇನೆ, ದಯವಿಟ್ಟು ನನಗೆ ಅನುಕೂಲ ಮಾಡು ಅಂತ ಆತ ಬಡಿಗೆಯನ್ನು ಕೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಬಡಗಿಗೆ ತುಂಬ ಖುಷಿಯಾಗುತ್ತೆ. ಖುಷಿಯಾಗಿ ಆತ ಹೇಳ್ತಾನೆ, ಇಲ್ಲ, ನಿನ್ನ ಮನೋರಥ ಈಡೇರ್ತು ಅಂತ ಅಂದ್ಕೋ, ಇದು ಇಷ್ಟೇ ಸಮಸ್ಯೆನ, ನಾನು ಇನ್ನೇನೋ ಸಮಸ್ಯೆ ಅಂತ ಅಂದ್ಕೊಂಡಿದ್ದೆ, ನೀನು ಇವತ್ತೇ ಆ ರಾಜಕುಮಾರಿಯನ್ನು ಸೇರುವಂತೆ, ಅವಳ ಜೊತೆಗೆ ಮಾತನಾಡುವಂತೆ ಅಂತ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ನೇಕಾರ ಹೇಳ್ತಾನೆ, ನಿನ್ನ ನನ್ನ ಅಪಹಾಸ್ಯ ಮಾಡ್ತಾ ಇದ್ದಿದ್ದೇನೋ, ಈ ನನ್ನ ಸಂತೋಷಕ್ಕಾಗಿ, ಮನಸ್ಸಂತೋಷಕ್ಕಾಗಿ ನೀನೇನೋ ಇಂಥದ್ದೊಂದನ್ನು ಸುಳ್ಳನ್ನು ನನ್ನ ಹತ್ರ ಹೇಳಬೇಡ ಅಂತ ಹೇಳ್ತಾನೆ. ಹಾಗೆ ಹೇಳಿದಾಗ, ಇಲ್ಲ, ನೀನೊಂದಷ್ಟು ಸುಮ್ಮನೆ ಕೂತ್ಕೋ ಅಂತ ಹೇಳಿದಂತಹ ಬಡಗಿ ವರುಣ ವೃಕ್ಷದಿಂದ ಒಂದು ಕೀಲಿ ಕೊಟ್ಟರೆ ಓಡುವಂತಹದ್ದೊಂದು ಗರುಡನ ರೂಪವನ್ನು ಮಾಡ್ತಾನೆ. ಆ ಗರುಡ ಕೀಲಿಯಿಂದ ಹಾರುವಂಥದ್ದು, ಚಲನೆ ಮಾಡುವಂಥದ್ದು ತನ್ನ ವಿದ್ಯೆಯಿಂದ ಅಂಥದ್ದೊಂದು ಗರುಡವನ್ನು ತಯಾರು ಮಾಡಿ ಅದರ ಜೊತೆಗೆ ಶಂಖ, ಪದ್ಮ, ಚಕ್ರ ಮತ್ತು ಕೌಸ್ತುಭಮಣಿ ಈ ಎಲ್ಲ ವಿಷ್ಣುವಿನ ಆಭರಣದ ಎಲ್ಲ ಅಲಂಕಾರದ ಚಿತ್ತಾರಗಳನ್ನೆಲ್ಲ ಮಾಡಿ ಆ ಕೀಲಿಯ ಗರುಡನ ಮೇಲೆ ಈ ಬಡಿಗೆ ಆ ಥರ ನೇಕಾರನನ್ನು ಕೂಡಿಸಿ ಆತನಿಗೆ ವಿಷ್ಣುವಿನ ಅಲಂಕಾರವನ್ನೆಲ್ಲ ಮಾಡಿ ಆತನಿಗೆ ಹೇಳ್ತಾನೆ, ನೋಡು, ಈ ಕೀಲಿಯಿಂದ ಹೀಗೆ ನಡೆಸಬೇಕು, ಇದನ್ನು ಹೀಗೆಲ್ಲ ನಡೆಸಿದರೆ ಇದು ಮುಂದೆ ನಿನ್ನನ್ನು ಹೊತ್ಕೊಂಡು ಹೋಗುತ್ತೆ. ಆ ಏಳಂತಸ್ತಿನ ರಾಜಕುಮಾರಿ ಇರುವಂತಹ ಮಹಡಿಗೆ ಹೋಗಿ ನಾನೇ ವಿಷ್ಣು ಅಂತ ಹೇಳಿ ಆಕೆಯೊಂದಿಗೆ ನೀನು ಮಾತನಾಡ್ಬೋದು ಅಂತ ಹೇಳಿ ಬಡಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾನೆ. ಸರಿ ಹಾಗಿದ್ರೆ ಅಂತ ಖುಷಿಯಾದಂತಹ ನೇಕಾರ ಆ ಕೀಲಿ ಗರುಡನನ್ನು ಬಳಸಿಕೊಂಡು ವಿಷ್ಣುವಿನ ಅಲಂಕಾರದಲ್ಲಿ ನೇರವಾಗಿ ಆ ಏಳನೇ ಮಹಡಿ ರಾಜಕುಮಾರಿ ಇರುವಂತಹ ಕೊಠಡಿಯ ಹತ್ತಿರಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ಆ ರಾಜಕುಮಾರಿಯನ್ನು ಕರೀತಾನೆ. ರಾಜಕುಮಾರಿ, ನೀನು ಮಲಗಿ ನಿದ್ರಿಸಿರುವೆಯಾ ಅಥವಾ ಎಚ್ಚರದಿಂದಿರುವೆಯಾ, ನಿನ್ನನ್ನು ನಾನು ಕಾಣಬೇಕು ಅಂತ. ಅವಳಿಗೆ ಆಶ್ಚರ್ಯ ಆಗಿ, ಇದ್ಯಾರೋ ನನ್ನನ್ನು ಹೀಗೆ ಬಂದು ಮಾತನಾಡಿಸೋರು ಅಂತ ಹೊರಗಡೆ ಬಂದು ನೋಡಿದರೆ ಸಾಕ್ಷಾತ್ ವಿಷ್ಣು ಹಾಗೆ ನಿಂತ್ಕೊಂಡು ಬಿಟ್ಟಿರ್ತಾನೆ. ಆತನನ್ನು ನೋಡಿ ಇದಕ್ಕೆ ರಾಜಕುಮಾರಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಇದೇನು ದೇವ ತಾವು ಇಲ್ಲಿ ಅಂತ ಕೇಳಿದಾಗ ಆತ ವಿಷ್ಣು ಹೇಳ್ತಾನೆ, ಇಲ್ಲ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ಹಾಗಾಗಿ ನಿನ್ನ ಹತ್ತಿರ ಬೆರಿಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ, ನಾನು ನಿನ್ನ ಹತ್ತಿರ ಮಾತನಾಡಬೇಕು, ನಾನು ನಿನ್ನ ಜೊತೆಗೆ ಇಲ್ಲಿ ಸೇರಬೇಕು ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಆಕೆ ರಾಜಕುಮಾರಿ ಹೇಳ್ತಾಳೆ, ಇಲ್ಲ ಇಲ್ಲ, ನಾನು ಯಕಶ್ಚಿತ್ ನರಮಾನವಳು, ನೀನು ಮಹಾದೇವ ವಿಷ್ಣು, ನಿನ್ನೊಂದಿಗೆ ನನ್ನಂತಹ ಅಪವಿತ್ರ ಮನುಷ್ಯಳು ಹೇಗೆ ಸೇರೋದು ಅಂತ ರಾಜಕುಮಾರಿ ಪ್ರಶ್ನಿಸ್ತಾಳೆ. ಹಾಗೆ ಪ್ರಶ್ನಿಸಿದ ತಕ್ಷಣ ವಿಷ್ಣು ವೇಷದಲ್ಲಿರುವಂತಹ ನೇಕಾರ ಹೇಳ್ತಾನೆ, ಇಲ್ಲ ಇಲ್ಲ, ಹಿಂದೆ ಗೋಪಾಲ ಕನ್ಯೆ ಆಗಿದ್ದಂತಹ ರಾಧೆಯೇ ಈಗ ನೀನು ರಾಜಕುಮಾರಿಯಾಗಿ ಇಲ್ಲಿ ಹುಟ್ಟಿದೀಯ, ಹಾಗಾಗಿ ನಿನ್ನನ್ನು ಕಾಣೋದಕ್ಕೆ ನಾನು ಲಕ್ಷ್ಮಿಯನ್ನೇ ಬಿಟ್ಟು ಬಂದಿದ್ದೇನೆ, ಹಾಗಾಗಿ ನೀನು ನನ್ನನ್ನು ಗಂಧರ್ವ ವಿವಾಹವಾಗಬಹುದು ಅಂತ ಕೇಳ್ತಾನೆ. ಹಾಗೆ ಕೇಳಿದ ತಕ್ಷಣ ರಾಜಕುಮಾರಿಗೂ ಖುಷಿಯಾಗುತ್ತೆ. ಖುಷಿಯಾಗಿ ಅವಳು ಹೇಳ್ತಾಳೆ, ಹಾಗಿದ್ರೆ ನೀನು ನನ್ನ ತಂದೆಯನ್ನು ಕೇಳು, ಆತ ನಿನ್ನ ಮಾತನ್ನು ಒಪ್ಪಿ ನಿನ್ನೊಟ್ಟಿಗೆ ನನ್ನ ವಿವಾಹವನ್ನು ಮಾಡಿಸ್ತಾರೆ ಅಂತ. ಹಾಗೆ ಹೇಳಿದ ತಕ್ಷಣ ಈ ನೇಕಾರ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಮನುಷ್ಯರೊಂದಿಗೆ ಮಾತನಾಡೋದಿಲ್ಲ ಮತ್ತು ಅವರಿಗೆ ಕಾಣೋದಂತೂ ದೂರ ಹೋಯಿತು, ಹಾಗಾಗಿ ನಿನ್ನ ತಂದೆಯೊಂದಿಗೆ ನನಗೆ ಮಾತನಾಡೋದಕ್ಕಾಗೋದಿಲ್ಲ, ನೀನು ಈಗ ಒಪ್ಪಿ ನನ್ನನ್ನು ಮದುವೆ ಆಗದೇ ಇದ್ದರೆ ನಾನು ನಿನ್ನಗೆ ಶಾಪವನ್ನು ಕೊಟ್ಟು ನಿನ್ನ ತಂದೆಯ ಕುಲವನ್ನೇ ನಾಶ ಮಾಡಿಬಿಡ್ತೇನೆ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ರಾಜಕುಮಾರಿಗೆ ಬೇರೆ ಏನೂ ಉಳಿದೆ, ಆಯಿತು ನಾನು ನಿನ್ನನ್ನು ಗಂಧರ್ವ ವಿವಾಹವಾಗ್ತೀನಿ ಅಂತ ಹೇಳಿ ಆತನನ್ನು ಒಳಗಡೆ ಆಹ್ವಾನಿಸ್ತಾಳೆ. ಹೀಗೆ ಹೋದಂತಹ ನೇಕಾರ ಅವಳೊಟ್ಟಿಗೆ ಮಾತನಾಡ್ತಾ ಪ್ರೇಮ ಸಲಾಪದಲ್ಲಿ ತೊಡಗ್ತಾನೆ. ಇದು ಹೀಗೆ ದಿನನಿತ್ಯ ನಡೀತಾ ಇರುತ್ತೆ, ದಿನನಿತ್ಯ ನಡೀತಾ ಇರುತ್ತೆ. ರಾತ್ರಿ ಸಮಯದಲ್ಲಿ ಬರ್ತಿರ್ತಾನೆ, ಅವಳ ಜೊತೆಗೆ ಮಾತನಾಡ್ತಿರ್ತಾನೆ, ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ತಾ ಇರ್ತಾನೆ. ಈ ಎಲ್ಲ ವಿಚಾರವನ್ನು ಅಂತಃಪುರದ ರಕ್ಷಣೆಗಿರುವಂತಹ ರಕ್ಷಕರು ಒಂದು ಸಾರಿ ಗುರುತಿಸಿ ಅದನ್ನು ರಾಜನಿಗೆ ಮಾಹಿತಿ ಕೊಡ್ತಾರೆ. ರಾಜ, ಹೀಗೆ ಯಾರೋ ಒಬ್ಬರು ರಾಜಕುಮಾರಿಯೊಟ್ಟಿಗೆ ಮಾತನಾಡ್ತಾರೆ, ಅವಳ ಜೊತೆಗೆ ಇರ್ತಾರೆ ಅಂತ ಹೇಳಿ. ಹಾಗೆ ಹೇಳಿದ ತಕ್ಷಣ ರಾಜನಿಗೆ ಬಹಳಷ್ಟು ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಆತ ಹೋಗಿ ತನ್ನ ಹೆಂಡತಿಗೆ ಹೇಳ್ತಾನೆ, ನೋಡು ನಿನ್ನ ಮಗಳು ಹೀಗೆ ಮಾಡ್ತಿದ್ದಾಳಂತೆ, ಯಾರೊಟ್ಟಿಗೆ ಮಾತನಾಡ್ತಿದ್ದಾಳಂತೆ, ಕೇಳು ಅವಳನ್ನ ಅಂತ. ಹಾಗೆ ಹೇಳಿದ ತಕ್ಷಣ ರಾಜಕುಮಾರಿಗೂ ತುಂಬ ಕೋಪ ಬರುತ್ತೆ. ಅವಳು ಬಂದು ರಾಜನ ಹೆಂಡತಿ ಬಂದು ರಾಜಕುಮಾರಿ ಹತ್ರ ಕೇಳ್ತಾಳೆ, ಅದು ಯಾರ ಜೊತೆಗೆ ನೀನು ಮಾತನಾಡ್ತಾ ಇರ್ತೀಯ, ಯಾರು ನಿನ್ನನ್ನು ಕಾಣೋಕೆ ಬರುವಂಥವ್ರು ಅಂತ ಹೇಳಿ ಅವಳ ಮೇಲೆ ರೇಗ್ತಾಳೆ. ಯಾಕೆ ನಮ್ಮ ಗೌರವ ಕಳೆಯುವಂತಹ ಕೆಲಸವನ್ನು ಮಾಡ್ತಾ ಇದೀಯಾ ಅಂತ ರೇಗಿದಾಗ ಆ ಮಗಳು ಹೇಳ್ತಾಳೆ, ಇಲ್ಲ ಇಲ್ಲ, ನಾನು ಆ ಶ್ರೇಷ್ಠ ದೇವ ವಿಷ್ಣುವಿನ ಜೊತೆಗೆ ಮಾತನಾಡ್ತಾ ಇರೋದು, ಆತ ನನ್ನನ್ನು ಕಾಣೋದಕ್ಕೆ ದಿನಲ್ಲೂ ಈ ಜಾಗಕ್ಕೆ ಬರ್ತಾನೆ ಅಂತ ಹೇಳ್ತಾಳೆ. ನಿಮಗೇನಾದರೂ ಅನುಮಾನ ಇದ್ದರೆ ಈ ರಾತ್ರಿ ನೀವು ಪಕ್ಕದಲ್ಲಿ ಮರೆಯಲ್ಲಿ ನಿಂತ್ಕೊಂಡು ನೋಡಬಹುದು, ನಾನು ಮನುಷ್ಯ ಮಾತ್ರದವರ ಜೊತೆಗೆ ಎಲ್ಲ ಮಾತನಾಡ್ತಾ ಇರೋದು, ಆ ದೇವನೇ ನನ್ನನ್ನು ಮದುವೆ ಆಗಿದ್ದಾರೆ ಅಂತ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ರಾಣಿ ಬಂದು ಮತ್ತೆ ರಾಜನಿಗೆ ಹೇಳ್ತಾಳೆ, ಇಲ್ಲ, ವಿಷ್ಣು ಈಕೆಯನ್ನು ಕಾಣೋದಕ್ಕೆ ಬರ್ತಾನಂತೆ, ಇವತ್ತು ರಾತ್ರಿ ನಾವಿಬ್ಬರು ಮರೆಯಲ್ಲಿ ನಿಂತ್ಕೊಂಡು ನೋಡೋಣ ಅಂತ. ಆಯಿತು ಅಂತ ಇವರಿಬ್ಬರು ಮರೆಯಲ್ಲಿ ನಿಂತ್ಕೊಳ್ತಾಳೆ. ದಿನನಿತ್ಯದ ಸಮಯದಲ್ಲಿ ಆ ನೇಕಾರ ವಿಷ್ಣು ವೇಷದಲ್ಲಿ ಬರ್ತಾನೆ. ಆತನನ್ನು ನೋಡಿದ ತಕ್ಷಣ ರಾಜನಿಗೂ ಆಶ್ಚರ್ಯ ಆಗ್ಬಿಡುತ್ತೆ. ಆಶ್ಚರ್ಯದ ಜೊತೆಗೆ ಖುಷಿಯೂ ಆಗುತ್ತೆ. ಅಬ್ಬ, ನನ್ನ ಮಗಳು ವಿಷ್ಣುವನ್ನೇ ಮದುವೆ ಆಗಿಬಿಟ್ಲು, ಆ ವಿಷ್ಣು ಈಗ ನನ್ನ ಅಳಿಯ ಅಂತ ಖುಷಿ ಪಟ್ಟಂಥ ರಾಜ ಇನ್ನೊಂದು ನಿರ್ಧಾರವನ್ನು ಮಾಡಿಬಿಡ್ತಾನೆ. ಆ ವಿಷ್ಣುವೇ ನನ್ನ ಅಳಿಯನಾಗಿದ್ದಾಗ ನಾನು ಈ ಭೂಮಂಡಲವನ್ನೇ ನನ್ನ ಹಿಡಿತಕ್ಕೆ ತಗೊಳ್ಬೇಕು, ಈ ಇಡೀ ಭೂಮಂಡಲವನ್ನು ವಶಪಡಿಸಿಕೊಳ್ಬೇಕು ನಾನು ಅಂತ ತೀರ್ಮಾನಿಸಿದಂಥ ರಾಜ ಮಾರನೇ ದಿನನೇ ಸಾಮಂತರ ಸೀಮೋಲ್ಲಂಘನ ಮಾಡೋದಕ್ಕೆ ಪ್ರಾರಂಭಿಸ್ತಾನೆ. ಎಲ್ಲ ಸಾಮಂತರ ಮೇಲೆ ಆಕ್ರಮಣ ಮಾಡೋದಕ್ಕೆ ಪ್ರಾರಂಭಿಸ್ತಾನೆ. ಹಾಗೆ ಈತ ಅವರ ಮೇಲೆ ಆಕ್ರಮಣ ಮಾಡೋದಕ್ಕೆ ಪ್ರಾರಂಭಿಸಿದಾಗ ಎಲ್ಲ ಸಾಮಂತರು ಒಟ್ಟು ಸೇರಿ ಈತನ ಮೇಲೆ ವಿರುದ್ಧ ಯುದ್ಧವನ್ನು ಸಾರಿಬಿಡ್ತಾರೆ. ಹಾಗೆ ವಿರುದ್ಧ ಯುದ್ಧ ಸಾರಿದಂತಹ ಸಂದರ್ಭದೊಳಗೆ ರಾಜ ತನ್ನ ಮಗಳಿಗೆ ಹೇಳ್ತಾನೆ, ರಾಜಕುಮಾರಿ, ಆ ವಿಷ್ಣುವಿಗೆ ನನ್ನ ಅಳಿಯನಿಗೆ ಹೇಳು, ನನ್ನ ಮೇಲೆ ಈ ಎಲ್ಲ ಸಾಮಂತರು ಸೇರಿ ಒಟ್ಟಾಗಿ ಯುದ್ಧ ಮಾಡ್ತಾ ಇದ್ದಾರೆ, ಆತನ ನಮ್ಮನ್ನು ರಕ್ಷಿಸಬೇಕು ಅಂತ ಕೇಳು ಅಂತ. ಆಯಿತು ಅಂತ ಅವಳು ಹೇಳ್ತಾಳೆ. ಹೇಳಿ ನೇಕಾರನಿಗೂ ಹೇಳ್ತಾಳೆ, ಇಲ್ಲ, ನೀನು ನಮ್ಮ ತಂದೆಯ ಮೇಲೆ ಎಲ್ಲ ಸಾಮಂತರು ಯುದ್ಧ ಮಾಡೋದಕ್ಕೆ ಬರ್ತಾ ಇದ್ದಾರೆ, ನೀನು ಅವರನ್ನು ರಕ್ಷಿಸಬೇಕು ಅಂತ. ಆಗ ನೇಕಾರ, ವಿಷ್ಣು ವೇಷದಲ್ಲಿದ್ದಂತಹ ನೇಕಾರ, ಆಯಿತು ನೀನೇನು ಚಿಂತೆ ಮಾಡಬೇಡ, ಅವರಿಗೆ ನಾನೊಂದು ಗತಿ ಕಾಣಿಸ್ತೇನೆ ಅಂತ ಹೇಳ್ತಾನೆ. ಹಾಗೆ ಹೇಳಿ ಮತ್ತೆ ದಿನಪೂರ್ತಿ ಕಳೆದು ಹೋಗ್ತಾನೆ. ಮಾರನೇ ದಿವಸ ಅವರೆಲ್ಲರೂ ಆಕ್ರಮಣ ಮಾಡ್ತಾ ಆಕ್ರಮಣ ಮಾಡ್ತಾ ಇಡೀ ರಾಜ್ಯವನ್ನು ಆಕ್ರಮಿಸಿ ಕೊನೆಗೆ ರಾಜ ಇರುವಂತಹ ಕೋಟೆಯ ಹತ್ತಿರಕ್ಕೆ ಬಂದುಬಿಡ್ತಾರೆ. ಉಳಿದಿರೋದು ಕೋಟೆ ಒಂದೇ, ಎಲ್ಲ ಉಳಿದ ಭಾಗ ಸಾಮಂತರು ಆಕ್ರಮಿಸಿಬಿಟ್ಟಿರ್ತಾರೆ. ಆವಾಗ ಮತ್ತೆ ಬಂದು ರಾಜಕುಮಾರಿ ಹೇಳ್ತಾನೆ, ರಾಜಕುಮಾರಿ, ವಿಷ್ಣುವಿಗೆ ಹೇಳಿದೆ ಇಲ್ಲೋ ನೀನು, ನಾವು ಎಲ್ಲ ರಾಜ್ಯವನ್ನು ಈಗಾಗಲೇ ಕಳೆದುಕೊಂಡು ಬಿಟ್ಟಿದ್ದೇವೆ, ಹೀಗೆ ಸುಮ್ಮನೆ ಇದ್ದರೆ ಈ ಕೋಟೆಯು ನಾಳೆ ಶತ್ರುಗಳ ವಶವಾಗುತ್ತೆ ಅಂತ. ಹಾಗೆ ಹೇಳಿದಾಗ ರಾಜಕುಮಾರಿ ಮತ್ತೆ ಆ ವಿಷ್ಣುವಿಗೆ ಹೇಳ್ತಾಳೆ. ಈಗ ನೇಕಾರನಿಗೆ ತುಂಬ ಸಂದಿಗ್ಧ ಆಗುತ್ತೆ. ಸಂದಿಗ್ಧ ಆಗಿ ಕೊನೆಗೆ ಆತ ತೀರ್ಮಾನಿಸ್ತಾನೆ, ರಾಜ್ಯ, ಹೆಣ್ಣು, ಬ್ರಾಹ್ಮಣ, ಗೋವು ಇವುಗಳ ರಕ್ಷಣೆಯನ್ನು ಮಾಡೋದಕ್ಕೆ ಆಗಿ ಹೋರಾಡಲೇಬೇಕು. ಆ ಹೋರಾಟದಲ್ಲಿ ಸತ್ತರೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ನಾನು ಈಗ ಏನಾದರೂ ಮಾಡದೇ ಇದ್ದರೆ ಮತ್ತೆ ಈ ರಾಜಕುಮಾರಿ ಜೊತೆ ಇರೋದಕ್ಕಾಗೋದಿಲ್ಲ, ನನ್ನ ಪ್ರಯತ್ನವನ್ನು ನಾನು ಮಾಡಿಬಿಡಬೇಕು ಅಂತ ತೀರ್ಮಾನಿಸಿ, ಆಯಿತು ನಾಳೆ ಬೆಳಗ್ಗೆಯೇ ಕೋಟೆಯ ಬಾಗಿಲು ತೆರೆದು ಎಲ್ಲ ಸೈನಿಕರು ಹೊರಗಡೆ ಬಂದು ಆ ಶತ್ರು ರಾಷ್ಟ್ರದ ಜೊತೆಗೆ ಹೋರಾಟವನ್ನು ಮಾಡಲಿ, ನಾನು ಆಕಾಶದಲ್ಲಿ ಇದ್ದುಕೊಂಡೇ ಅವರನ್ನು ನಿಸ್ತೇಜಗೊಳಿಸಿ ನಿಮಗೆ ಯುದ್ಧಕ್ಕೆ ಅನುಕೂಲ ಮಾಡ್ತೀನಿ. ಅವ್ರು ನಿಸ್ತೇಜಗೊಂಡಾಗ ನಿಮ್ಮೆಲ್ಲ ಸೈನಿಕರು ಆ ಶತ್ರು ಸೈನಿಕರನ್ನು ಕೊಲ್ಲಿ ಅಂತ ಹೇಳ್ತಾನೆ. ಹಾಗೆ ಹೇಳಿ ಬೆಳಗ್ಗೆ ಹೋರಾಟ ಮಾಡೋದಕ್ಕೆ ಸಿದ್ಧನಾಗಿ ಹೊರಡ್ತಾನೆ. ಹಾಗೆ ಹೊರಡ್ತಾ ಇರಬೇಕಾದಾಗ ಈ ಕಡೆಗೆ ನಿಜವಾದ ವಿಷ್ಣುವಿಗೆ ಆತಂಕ ಆಗುತ್ತೆ. ಈತ ತನ್ನ ವೇಷದಲ್ಲಿ ನನ್ನ ವೇಷದಲ್ಲಿ ಇದ್ದು ಆ ಶತ್ರುಗಳ ಜೊತೆಗೆ ಹೋರಾಟ ಮಾಡೋದಕ್ಕೆ ಹೋಗಿ ಸತ್ತು ಹೋದರೆ ನಾಳೆ ವಿಷ್ಣುವಿಗೆ ಅಪಮರ್ಯಾದೆ ಆಗುತ್ತೆ ಅಂತ ಹೇಳಿ ತನ್ನ ವಾಹನವಾದಂತಹ ಗರುಡನನ್ನು ಕರೆದು, ಗರುಡ, ಆ ನೇಕಾರ ಮಾಡುವ ಅವಾಂತರ ನಿನಗೆ ತಿಳಿದಿದೆಯೇ ಅಂತ ಕೇಳ್ತಾನೆ. ಅವಾಗ ಗರುಡ ಹೇಳುತ್ತೆ, ಹೌದು, ಅದ ಮಾಡುವಂತಹ ಚೇಷ್ಟೆಗಳನ್ನೆಲ್ಲ ನಾನು ಬಲ್ಲೆ, ಈಗ ಏನು ಮಾಡೋದು ಅಂತ. ಇಲ್ಲ, ನಾವಿಬ್ಬರು ಏನಾದರೂ ಮಾಡಿ ಈಗ ಅಲ್ಲಿ ಹೋಗಿ ಆ ಶತ್ರುಗಳನ್ನು ಸೋಲಿಸೋಣ, ಇಲ್ಲದೇ ಇದ್ದರೆ ಆ ಶತ್ರುಗಳ ಕೈಯಲ್ಲಿ ಆತ ಸೋತು ಸತ್ತು ಹೋದರೆ ವಿಷ್ಣುವನ್ನೇ ನಾವು ಸೋಲಿಸಿಬಿಟ್ಟಿವಿ ಅಂತ ನಾಳೆಯ ದಿವಸ ನಮಗೆ ಅಪಮಾನ ಆಗುತ್ತೆ, ಮತ್ತು ಭೂಮಿಯಲ್ಲಿ ನಮ್ಮ ನಡೆಯುವಂತಹ ಪೂಜೆಯು ನಿಂತು ಬಿಡುತ್ತೆ. ಹಾಗಾಗಿ ನೀನು ಆ ಗರುಡನ ದೇಹದಲ್ಲಿ ಹೋಗು, ನನ್ನ ಚಕ್ರ ಆತನ ಕೈಯೊಳಗಿರೋ ಚಕ್ರವನ್ನು ಸೇರಲಿ ಮತ್ತು ನಾನು ಆ ನೇಕಾರನ ದೇಹವನ್ನು ಸೇರ್ತೀನಿ ಅಂತ ಹೇಳಿ ವಿಷ್ಣು, ಗರುಡ ಮತ್ತು ಚಕ್ರ ಬಂದು ಆ ವಿಷ್ಣು ರೂಪದ ನೇಕಾರನ ದೇಹದೊಳಗೆ ಸೇರಿಕೊಳ್ತಾರೆ. ಹಾಗೆ ಸೇರಿಕೊಂಡು ಬಂದ ನಿಜವಾದ ವಿಷ್ಣು ಎಲ್ಲ ಶತ್ರು ಸೈನಿಕರನ್ನು ನಿಸ್ತೇಜಗೊಳಿಸ್ತಾನೆ, ಪ್ರಮುಖ ಕ್ಷತ್ರಿಯರನ್ನೆಲ್ಲ ಸೋಲಿಸ್ತಾನೆ. ಹಾಗೆ ಸೋಲಿಸಿದಾಗ ಉಳಿದ ಸೈನಿಕರನ್ನ ಈ ರಾಜನ ಸೈನಿಕರು ಸೋಲಿಸ್ತಾರೆ. ಸೋತು ಅವರು ಎಲ್ಲ ಓಡಿ ಹೋದ ನಂತರ ಇಡೀ ಊರಿನ ಜನ ಬಹಳ ಖುಷಿಯಿಂದ ತಮ್ಮ ಗೆಲುವನ್ನು ಸಂಭ್ರಮಿಸ್ತಾರೆ. ಹಾಗೆ ಸಂಭ್ರಮಿಸಿದಾಗ ಆ ನೇಕಾರ ಮೇಲಿನಿಂದ ಕೆಳಗಡೆಗೆ ಇಳಿದು ಬರ್ತಾನೆ. ಇಳಿದು ಬಂದು ತನ್ನ ವೇಷಭೂಷಣವನ್ನು ತೆಗೆದ ತಕ್ಷಣ ಆ ಊರಿನ ಜನರೆಲ್ಲ ಗುರುತಿಸಿಬಿಡ್ತಾರೆ ಆತನನ್ನು. ಇವನು ನಮ್ಮೂರಿನ ನೇಕಾರ, ನಮ್ಮೂರಿನ ನೇಕಾರ, ವಿಷ್ಣು ವೇಷದಲ್ಲಿರೋದಾನೆ ಅಂತೇಳಿ. ಆಗ ಸಹಜವಾಗಿಯೇ ನೇಕಾರ ತನ್ನ ನಿಜ ವಿಚಾರವನ್ನು ಹೇಳ್ತಾನೆ. ನಾನು ನೇಕಾರ, ನಿಮ್ಮ ಮಗಳ ಮೇಲಿನ ಪ್ರೇಮದಿಂದ ಈ ವೇಷವನ್ನು ಧರಿಸಿದ್ದೆ ಅಂತ. ಆದಾಗ್ಯೂ ಆತನ ಕಾರಣದಿಂದಲೇ ಎಲ್ಲ ರಾಜರನ್ನ ಈ ರಾಜ ಸೋಲಿಸಿದ್ದಕ್ಕಾಗಿ ಆ ಖುಷಿಗೆ ತನ್ನ ಮಗಳನ್ನೇ ಆತನಿಗೆ ಧಾರೆ ಎರೆದು ಕೊಟ್ಟು ಅವರಿಬ್ಬರು ಸುಖ ಸಂಸಾರ ನಡೆಸೋದಕ್ಕೆ ಅನುವು ಮಾಡಿಕೊಡ್ತಾನೆ. ಹೀಗೆ ನಾವು ದೈವದ ಒಲುಮೆ ಇದ್ದರೆ ಏನನ್ನಾದರೂ ಸಾಧಿಸ್ತೀವಿ ಅನ್ನುವಂಥದ್ದು ಒಂದಾದರೆ, ತುಂಬ ಯೋಜನಾಬದ್ಧವಾಗಿ ಮಾಡಿರುವಂತಹ ಮೋಸದಿಂದ ಆ ಬ್ರಹ್ಮನೂ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಯೋಜನಾಬದ್ಧವಾಗಿ ಮಾಡುವಂತಹ ಮೋಸದಿಂದ ಯಾರೂ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಎಲ್ಲರೂ ಆ ಮೋಸದ ಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ ಅನ್ನುವಂಥದ್ದು ಈ ಕಥೆಯ ತಾತ್ಪರ್ಯ ಅಂತ. ಮಾಡುವಂತಹ ಕಾರ್ಯ ತುಂಬ ಯೋಜನಾಬದ್ಧವಾಗಿದ್ದರೆ ಆ ಕಾರ್ಯ ಯಶಸ್ವಿಯಾಗುತ್ತೆ. ಅದು ತಪ್ಪಾದರೂ ಅಥವಾ ಸರಿಯಾದರೂ ಆ ಕಾರ್ಯದಲ್ಲಿ ನಾವು ಫಲ ಕಂಡುಕೊಳ್ತೇವೆ ಅನ್ನುವಂಥದ್ದನ್ನು ಈ ಕತೆ ಹೇಳುತ್ತೆ. ಧನ್ಯವಾದಗಳು.